ಕುಮಟಾ ಪಟ್ಟಣದ ದೇವರ ಹಕ್ಕಲ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ಉತ್ಸವದ ಪ್ರಯುಕ್ತ ಕುಮಟಾ ಕೂಜಳ್ಳಿಯ ಶ್ರೀ ಶಾಂತಿಕಾ ಪರಮೇಶ್ವರಿ ನಾಟ್ಯ ಹಾಗೂ ಸಾಂಸ್ಕೃತಿಕ ಘಟಕದ ವತಿಯಿಂದ 25/9/2025 ಗುರುವಾರ ರಾತ್ರಿ 7:30ಕ್ಕೆ ಅಶೋಕ್ ಡಿ ನಾಯ್ಕ್ ಕೂಜಳ್ಳಿಯವರ ನಿರ್ದೇಶನದಲ್ಲಿ ಐತಿಹಾಸಿಕ ನಾಟಕ ಹೃದಯ ದೇಗುಲ ಪ್ರದರ್ಶನಗೊಳ್ಳಲಿದೆ. ಭೈರವನಾಗಿ ಶಂಕರ್ ಕೆ ಅಡಿಗುಂಡಿ, ರಾಮಕೃಷ್ಣ ಪರಮಹಂಸರಾಗಿ ಮಾಬಲ ಹೆಗಡೆ ಚಂದಾವರ, ಮಾಣಿಕ್ ಚಂದನಾಗಿ ರಾಮಚಂದ್ರ ಎಸ್ ಶೆಟ್ಟಿ ಶಿಕ್ಷಕರು, ಹೃದಯರಾಮನಾಗಿ ಭಗೀರಥ್ ಎಂ ಮುಕ್ರಿ ಪಾತ್ರ ನಿರ್ವಹಿಸಲಿದ್ದಾರೆ. ಸ್ತ್ರೀ ಪಾತ್ರದಲ್ಲಿ ಶಾಂಕಾರಿಯಾಗಿ ಶ್ರೀಕಾಂತ್ ಆಚಾರ್ಯ ಶಿಕ್ಷಕರು, ಶಾರದೆಯಾಗಿ ಮಹಾದೇವ್ ಎಸ್ ಮುಕ್ರಿ ಅಭಿನಯಿಸಲಿದ್ದು, ದರೋಡೆಕೋರರಾಗಿ ಜಗದೀಶ್ ಹನುಮಂತಗೌಡ, ರಾಜೇಶ್ ಶಂಕರಗೌಡ, ದತ್ತಾತ್ರೇಯ ಪಿ ಮುಕ್ರಿ, ಮನೋಜ್ ಎಂ ಮುಕ್ರಿ ಅಭಿನಯಿಸಲಿದ್ದಾರೆ. ವಿಶೇಷ ಆಕರ್ಷಣೆಯಾಗಿ ದೇವಿ ಪಾತ್ರದಲ್ಲಿ ಮಂಜುನಾಥ್ ನಂದುಗೌಡ ಕಾಣಿಸಿಕೊಳ್ಳಲಿದ್ದಾರೆ. ಖ್ಯಾತ ಹಾರ್ಮೋನಿಯಂ ವಾದಕ ಗೌರೀಶ್ ಯಾಜಿಯವರು ಅತ್ಯುತ್ತಮ ಸಂಗೀತ ಸಂಯೋಜಿಸಿದ್ದು, ಗಣಪತಿಗೌಡ ಕೂಜಳ್ಳಿ ರಂಗಸಜ್ಜಿಕೆಯನ್ನು ಒದಗಿಸಿದ್ದಾರೆ. ನಾಟ್ಯ ಸಂಘದ ಅಧ್ಯಕ್ಷರಾದ ಸತೀಶ್ ಪಿ ನಾಯ್ಕ್ ಹಾಗೂ ದೇವಾಲಯದ ಆಡಳಿತ ಸಮಿತಿಯವರು ಸರ್ವ ಸದ್ಭಕ್ತರನ್ನ ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ.
ಕುಳಿತ ಸಂದರ್ಭದಲ್ಲಿಯೇ ದೇವಿ ಮೂರ್ತಿಯಿಂದ ಇಳಿದು ಬಂದು ನನ್ನ ಹೆಗಲೇರಿ ಕುಳಿತು, "ಹೊರಡು ಮಗನೇ, ನೀನು ನನ್ನ ಗಾಡಿ, ನಾನು ನಿನ್ನ ಸವಾರಿ" ಎಂದಳು.
ಠಾಕೂರ್.
ದಾರಿ ಮಧ್ಯದಲ್ಲಿ ಏನೆನಿಸಿತೋ ಏನು, ಇಲ್ಲಿಯೇ ಇಳಿದು ಬಿಟ್ಟಳು.
ಠಾಕೂರರೇ, ನನಗೆ ಒಂದೂ ಅರ್ಥವಾಗುವುದಿಲ್ಲ.
ಮೊಳಕೆಯೊಡೆದ ಸಸಿಯು ಮರವಾಗದೆ ಫಲ ನೀಡುವುದಿಲ್ಲ ಹೃದಯ ರಾಮ. ಒಂದು ಹನಿ ಸಮುದ್ರ ನೀರು ತಾನೇ ಸಮುದ್ರವೆಂದು ತಿಳಿದಾಗ ಅದು ಅಲ್ಲಿಯೇ ಒಣಗಿ ಮರುಭೂಮಿಯಾಗುತ್ತದೆ. ಆದರೆ ಅದೇ ಅದು ಸಾಗರದ ಅಸ್ತಿತ್ವವನ್ನು ಮನ್ನಿಸಿ ಸಮುದ್ರವನ್ನ ಸೇರಿದಾಗ ಮಹಾಸಾಗರವಾಗುತ್ತದೆ.